ಶಿವಶರಣ ಹರಳಯ್ಯನಿಗೆ ಜೈ, ಹರಳಯ್ಯ ಜೈ ಹರಳಯ್ಯ. ಧ್ವನಿ ಆಗಿರ್ಬೇಕು ಅಂದ್ರೆ ಅಧಿವೇಶನದ ಒಳ ಕುಂತ ಅಧಿಕಾರಿಗಳು, ಮಂತ್ರಿಗಳು, ಸಮಗಾರ ಸಮಾಜದ ಪ್ರತಿಭಟನೆ ನಡೀತಾ ಇದೆ, ಬೇಗ ಹೋಗಿ ಅವ್ರ ಮನವಿ ಸ್ವೀಕಾರ ಮಾಡ್ಬೇಕು ಅಂತೇಳಿ ನಮ್ಮ ಧ್ವನಿ ಅಲ್ಲಿ ಕೇಳ್ಬೇಕು. ಜೈ ಹರಳಯ್ಯ, ಜೈ ಹರಳಯ್ಯ. ನನ್ನೆಲ್ಲ ಆತ್ಮೀಯ ಬಂಧುಗಳೇ, ಕರ್ನಾಟಕ ರಾಜ್ಯ ಸಮಗಾರ್ ಚಮ್ಮಾರ್ ಹರಳಯ್ಯ ಸಂಘ ಬೆಂಗಳೂರು ಹಾಗೂ ಬೆಳಗಾವಿಯ ಸಮಾಜದ ಮುಖಂಡರಿಂದ ಅಧ್ಯಕ್ಷರಾದಂಥ ನಮ್ಮ ಕಾಳೆ ಕಾಳೆ ಸರ್ ಅವರ ನೇತೃತ್ವದಲ್ಲಿ ಆಯೋಜನೆಗೊಂಡಂತ ಈ ಕಾರ್ಯಕ್ರಮದ ವೇದಿಕೆಯ ಅಧ್ಯಕ್ಷ ನಮ್ಮ ರಾಜ್ಯಾಧ್ಯಕ್ಷರೇ ಹಾಗೂ ಗೌರವಾಧ್ಯಕ್ಷರೇ, ಪ್ರಧಾನ ಕಾರ್ಯದರ್ಶಿಗಳೇ, ವೇದಿಕೆ ಮೇಲೆ ಅಲಂಕೃತರಾದ ಎಲ್ಲ ಜಿಲ್ಲೆಯಿಂದ ಆಗಮಿಸಿದ ಜಿಲ್ಲಾಧ್ಯಕ್ಷರೇ, ಕಾರ್ಯಕಾರಿಣಿ ಸಭೆಯ ಎಲ್ಲ ಗೌರವಾನ್ವಿತ ಸದಸ್ಯರುಗಳೇ, ವಿವಿಧ ಊರುಗಳಿಂದ ಆಗಮಿಸಿದ ನನ್ನೆಲ್ಲ, ನಮಗೇನ್ ಗೊತ್ತಿತ್ತು ಚಪ್ಪಲಿ ನಡೆಸಿ ನಾವು ಜೀವನ ಮಾಡ್ಬೇಕು ಅಂತೇಳಿ. ಹರಳಯ್ಯನವರು ಭದ್ರ ಬುನಾದಿಯನ್ನು ಹಾಕೊಟ್ರು. ಅಂದು ತೊಡೆಯ ಚರ್ಮವನ್ನ, ತೊಡೆಯ ಮಾಂಸವನ್ನ ತೆಗೆದು ಚರ್ಮವನ್ನ ರೆಡಿ ಮಾಡಿ ಹ- ಬಸವಣ್ಣನವರಿಗೆ ಕೊಟ್ಟಿದ್ದು ಇತಿಹಾಸ ಇದೆ. ಆ ಚಪ್ಪಲಿಯನ್ನ ನಮ್ಮ ತಾತಂದಿದ್ರು ಮುತ್ತಾತಂದಿರು ಈಗಲೂ ಕೂಡ ಮಾಡ್ತಾ ಇದ್ದಾರೆ. ಆ ಚರ್ಮವನ್ನ ಕರೆಗುಂಡಿಯಲ್ಲಿ ಹದ ಮಾಡಿ ಅದನ್ನ ತೆಗೆದು ಬಿಸಿಲಿಗೆ ಒಣಸಿ ಅದನ್ನ ಚಪ್ಪಲಿಯನ್ನು ತಯಾರು ಮಾಡಿ ಅದರಿಂದ ಬರಂತ ಉತ್ಪನ್ನಗಳಿಂದ, ಅದರಿಂದ ಬರಂತ ಹಣದಿಂದ ನಮ್ಮ ಜೀವನ ನಿರೂಪಣೆ ಆಗಿದೆ. ತಲೆ ತಲಾಂತರಿಂದ ಶೋಷಣೆಗೆ ಒಳಗಾದರು ನಾವು ಸ್ವಾಮಿ, ಶೋಷಣೆಗೆ ಒಳಗಾದರು. ಈಗ ಮುಖ್ಯವಾಹಿನಿಗೆ ಬರಬೇಕು ಅಂತೇಳಿ ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ. ಅದಕ್ಕೆ ಒಂದು ರಾಜ್ಯ ಸಂಘ ಹಿರಿಯರ ಮಾರ್ಗದರ್ಶನದಲ್ಲಿ ಕಟ್ಟಿಕೊಂಡು ಇವತ್ತು ಬೆಳಗಾವಿಯ ವಿಧಾನಸೌಧದಲ್ಲಿ ಪ್ರತಿಭಟನೆ ಮೂಲಕ ಮನವಿ ಕೊಡಲಿಕ್ಕೆ ನಾವು ಇವತ್ತೆಲ್ಲ ಆಧಾರ ಆಗಿದ್ದೀವಿ. ನಮ್ಮಲ್ಲಿ ಸಮಸ್ಯೆಗಳ ಸುಳಿಯದೆ ಈಗಾಗಲೇ ನಮ್ಮ ಪರಶುರಾಮ್ ಅರಕೇರಿ ಸರ್ ಅವರು
ಅವರು ನಮ್ಮ ಸಮಾಜದ ಧನ್ಯವಾದಗಳು.
ನಾವು ಸಮಗಾರ ಸಮಾಜದವರು ಸುಮಾರು ನೈನ್ಟೀನ್ ಏಯ್ಟಿ ಫೋರ್ ಮಟ್ಟ ನಾವು ಮೂರು ಜನ ಎಮ್ ಎಲ್ ಎ ಇದ್ವಿ. ಒಂದು ಶಿರಸಿ, ಆಮೇಲೆ ಜಿ ಎಲ್ ಕಬಾಡಿ ಅವರು ಮಳ್ಳೊಳ್ಳಿ, ಆಮೇಲೆ ನಮ್ಮ ಧಾರವಾಡದ ಸಾಂಬ್ರಾಣಿ ಯಲ್ಲಮ್ಮ ಸಾಂಬ್ರಾಣಿ ಅವರು. ಏಯ್ಟಿ ಫೋರ್ ಮಟ್ಟ ನಾವು ಎಮ್ ಎಲ್ ಎ ಇದೇವ್ರಿ. ನಮಗೆ ಯಾರು ಗಾಡ್ ಫಾದರ್ ಸಿಗಲಿಲ್ಲ. ಕ್ಯಾಂಡಿಡೇಟ್ ಸಮಗಾರ ಸರ್, ಸಮಗಾರ ಕಾಂಗ್ರೆಸ್, ಕಾಂಗ್ರೆಸ್ ಇಂದ ಸರ್, ಕಾಂಗ್ರೆಸ್ ಸರ್, ಹೌದು ಸರ್. ನಾವು ಮೂರು ಮೂರು ಜನ ಎಮ್ ಎಲ್ ಎ ಇದ್ದೇವೆ ಅಂದ್ರೆ ಮೂರು ಜನ ಕಾಂಗ್ರೆಸ್ ಪಕ್ಷದವ್ರು ಇದ್ರಿ ಸರ್. ಹಾಂ ಸರ, ನಮಗೆ ಸಪೋರ್ಟ್, ಅದಕ್ಕೆ ನಾವು ಹಿಂದೆ ಉಳ್ಕೊಂಡಿವ್ರಿ. ದಯವಿಟ್ಟು ಈಗ ನೀವೇ ನಮ್ಗೆ ಗಾಡ್ ಫಾದರ್ ಆಗಿ ಸಾಹೇಬರು ನಮ್ಗೆ ಎಲ್ಲರ ಒಂದರ ಎರಡು ಟಿಕೆಟ್ ಕೊಡಿಸ್ಬೇಕಂತೇಳಿ. ಇಲ್ಲ ಸರ್, ಇಲ್ಲ ಇಲ್ಲ, ಮತ್ತೆ ಅಲ್ಲ ಸರ್, ಸಮಗಾರ ಹೌದು ಸರ್, ಹೌದು ಹೌದು. ಅದಕ್ಕೆ ನಮ್ಗೆ ಈಗ ನಮ್ಗೆ ಗಾಡ್ ಫಾದರ್ ಅಂದ್ರೆ ತಿಮ್ಮಾಪುರ ಸಾಹೇಬ್ರನ್ನ ನಾವು ಗಾಡ್ ಫಾದರ್ ಅಂತ ತಿಳ್ಕೊಂಡ ನಮ್ಗೆ ಎರಡು ಟಿಕೆಟ್ ಕೊಡಿಸ್ಬೇಕು ಈ ಸರಿ ಅಂತೇಳಿ ಅವರಲ್ಲಿ ನಾವು ಕಳಕಳಿಯಿಂದ ಸಮಾಜದಿಂದ ಕೇಳ್ಕೊಂತ ಇದ್ದೀವಿ.
ಭಾಳ ವಿಷಯಗಳನ್ನಿಟ್ಟು ಇವತ್ತು ನಾವಿಲ್ಲಿ ಕೂಡಿದ್ದೀವಿ. ಮತ್ತು ಸಂಘಟನೆಗಾರರು ಭಾಳ ಬುದ್ಧಿವಂತರಿದ್ರಿ ಅನಿಸುತ್ತೆ ನನಗೆ. ಯಾಕಂದ್ರೆ ಕಾಂಗ್ರೆಸ್ದವ್ರು ನಮ್ಮನ್ನು ಕರೆದಿರಿ, ಬಿ ಜೆ ಪಿ ಅವ್ರನ್ನ ಇಬ್ಬರನ್ನ ಕರೆದಿರಿ, ಮತ್ತು ಚಲೋದಿ ನಾರಾಯಣ ಸ್ವಾಮಿ ನಮ್ಮ ಬಿಡ, ನಮ್ಮ ಶಂಕರಣ್ಣ ಅವ್ರು ಜೆ ಡಿ ಎಸ್ದವ್ರನ್ನೂ ಕರೆದಿರಿ. ಯಾವ್ಯಾವ ಪಕ್ಷದವ್ರ ಬರ್ರಿ, ನಮ್ದೇನು ಮಾಡ್ತೀರಿ ಹೇಳ್ರಿ ಅಂತ ನಮ್ಮನ್ನ ಕೇಳಕ್ಕೆ ಕರೆದಿರಿ ನೀವು, ಹೌದಲ್ರಿ? ನಾವು ನೀವು ಏನು ಮಾಡ್ತೀರಿ ಅಂತ ಕೇಳಕ್ಕೆ ಕರ್ದಾರಿ ಅವರು. ಅದಕ್ಕೆ ನೀವೇನೇನು ಮಾಡ್ತೀರಿ ಹೇಳಿಲ್ಲ. ನಾವು ಇಲ್ಲ, ಅವರು ನಾವು ಏನೇನು ಮಾಡ್ತೀವಿ ಅಂತೇಳಿ ಸೋದಿ ಸಾಹೇಬ್ ಹೇಳಿಲ್ಲ. ನೀವು ಮಾಡ್ರಿ ನೀವು ಮಾಡ್ರಿ ಅಂತ ಹೇಳಿದ್ರು. ನಮ್ಮ ಸೆಂಟ್ರಲ್ ಗೌರ್ಮೆಂಟ್ದಾಗ ನಾವು ಇಷ್ಟು ನಾಮಿನೇಟ್ ಮಾಡ್ತೀವಿ, ಮುಂದೆ ಅಧಿಕಾರಕ್ಕೆ ಬಂದ್ರೆ ಇಷ್ಟು ಮಂದಿ ಎಮ್ ಎಲ್ ಎ ಕೊಡ್ತೀವಿ ಅಂತ ಹೇಳೇ ಇಲ್ಲ. ಯಾಕೋ ನನಗೆ ಗಲಗನ ಇದು ಯಾಕೋ ನಮಗೆ ಹೇಳಿದ್ರಿ, ನೀವೇನು ಮಾಡ್ತೀವಿ ಅಂತ ಹೇಳೇ ಇಲ್ಲ ನನಗೆ. ಅದನ್ನ ನನಗೆ ಯಾಕೋ ನೋವು ಅನಿಸ್ತದೆ. ಅದನ್ನ ಹೇಳ್ಬಿಡ. ಮುಂದಿನ ಚುನಾವಣೆ ನಾವು ನಾವು ನೀವು ಇಬ್ಬರೇ ಕೇಳಿರೋ ಟಿಕೆಟ್, ಮುಂದಿನ ಚುನಾವಣೆ ನಾವು ನಾಲ್ಕು ಮಂದಿ ಕೊಡ್ತೀವಿ ಸೌದಿ ಸಾಹೇಬ್ ಹೇಳಿದ್ರ ನಾನು ಚಪ್ಪಾಳಿ ಹೊಡೆದು ಬಿಡ್ತಿದ್ದೆ.
ನಾ ಇಬ್ಬರಿಗೆ ಕೊಟ್ಟರೆ ಸಂತೋಷ. ಆದರೆ ಈ ಸಣ್ಣ ಸಮಾಜ ನೋಡಿ, ನಾನು ಬೇರೆ ಅಲ್ಲ, ನಾನು ಚಪ್ಪಲಿ ಹೊಡೆದು ಬಂದವ, ನಮ್ಮಪ್ಪ ಚಪ್ಪಲಿ ಹೊಲಿತಿದ್ದ. ನೀವು ಸಿಟ್ಯಾಗ ಕೂತು ಮಾಡಿದ್ರಿ, ನಾವು ಹಳ್ಳ್ಯಾಗ ಕೂತು ಮಾಡಿದ್ವಿ. ನಮ್ಮಲ್ಲಿ ಏನಾಯಿತು, ಹಳ್ಳ್ಯಾಗೆಲ್ಲ ದೊಡ್ಡ ದೊಡ್ಡ ಅಂಗಡಿಗೆ ಹೋಗಿ ಅವು ಯಾವ ಬಾಟ ಏನಪ್ಪ ಅವು ಏನೋ ಬಂದಾವ, ಅವೆಲ್ಲ ಶೋರೂಮ್ ಬಂದ. ನಿಮಗೂ ಕೆಲಸಿಲ್ಲ, ನಮಗೂ ಕೆಲಸಿಲ್ಲ. ನಿಮ್ಮ ಚಪ್ಪಲಿ ಯಾರು ತಗೊಳ್ಳೋರಿಲ್ಲ, ನಮ್ಮನ್ನಂತೂ ಯಾವ ರೈತ ಬಂದು ನೀವು ಚಪ್ಪಲಿ ಹೊಲಿ ಅನ್ನೋರು ಇಲ್ಲ. ಏನ್ರಿ ಸೌದಿ ಸಾಹೇಬ್? ಇಂತಹ ಸಮಾಜಗಳನ್ನು ಸರ್ಕಾರಗಳು ನಿರ್ಲಕ್ಷ್ಯ ಮಾಡಿದ್ವು. ಈ ನಿರ್ಲಕ್ಷ್ಯ ಮಾಡಿದ್ರಿಂದ ಯಾರ್ಯಾರು ಉದ್ಯೋಗಗಳು ಕಸ್ಕೊಂಡ್ರು? ಮಡಿವಾಳರ ಉದ್ಯೋಗ ಹೋದವು, ಸಮಗಾರ ಉದ್ಯೋಗ ಹೋದವು, ಡೋರ್ ಉದ್ಯೋಗ ಹೋದವು. ಇವತ್ತು ನಮ್ಮ ಈ ಹಡಪ ಸಮಾಜದವ್ರ ಉದ್ಯೋಗಗಳು ಹೋದವು. ಅಲ್ಲೆಲ್ಲ ದೊಡ್ಡ ದೊಡ್ಡ ಕಂಪ್ನಿಯವ್ರು ದೊಡ್ಡ ದೊಡ್ಡ ಅಂಗಡಿ ಹಾಕೊಂಡು ಕುಂದಿರ್ತಾರೆ. ನೀವು ಚಪ್ಪಲಿ ಹೊಲ್ಕೊಂಡು ಗಿಡದ ಬುಡಕ್ಕೆ ಕುಂದ್ರತ್ ನೀವು ಹೇಳ್ತೀರಿ. ಅಲ್ಲಿ ಕೂತ್ರೆ ಏನು ಕೆಲಸ ಆಗುತ್ತೆ? ದೊಡ್ಡ ಕಂಪ್ನಿಗೆ ಹೋಗ್ತಾರೋ, ಚಪ್ಪಲಿ ತಗೋತಾರೋ, ಬರ್ತಾರೋ. ಆದರೆ ಈ ಉದ್ಯೋಗ ಕಳ್ಕೊಂಡಂಥವ್ರಿಗೆ ಸೌಲಭ್ಯ ಕೊಡ್ತಕ್ಕಂಥ ವಿಚಾರದಲ್ಲಿ ಎಲ್ಲ ಸರ್ಕಾರಗಳು ವಿಫಲರಾದಿವಿ. ನಾವು ಒಪ್ಪಬೇಕಾಗತ್ತೆ. ಮಡಿವಾಳರಿಗೆ ಇವತ್ತು ಯಾರು ನಾವು ಅಂಗಿ ತೊಡಕ ಅಂಗಿ ಇಸ್ತ್ರಿ ಮಾಡಿ ತೊಗೊಂಡು ಬರ್ಪ ತೊಳ್ಕೊಂಡು ಬಾತ್ ನಾವು ಯಾರು ಹೇಳ್ತಾ ಇದ್ದೀವಿ? ಕಂಬಾರ ಎಲ್ಲಿ ಹೋದರು, ಕುಂಬಾರ ಎಲ್ಲಿ ಹೋದರು? ಇಂತಹ ಸಮಾಜಗಳು ಭಾಳ ನಿರ್ಗತಿರನ್ನ ನಿರ್ಗತಿಕರನ್ನಾಗಿ ಮಾಡ್ತಕ್ಕಂಥದ್ದು, ಅದನ್ನ ನಾವು ನೋಡ್ಲಾರ್ದೆ ಇರ್ತಕ್ಕಂಥದ್ದು ಇದು ದುರ್ದೈವದ ಸಂಗತಿ. ನಾವು ನಿಮ್ಗೊಂದು ವಿಚಾರ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಇಲ್ಲಿ ಡೋರ್ನು ಕರಿಬೇಕಾಗಿತ್ತು. ಸಮಗಾರು ಡೋರು ಮಾದ್ರು ಒಂದಾದರೆ ನಿಮ್ದೊಂದು ದೊಡ್ಡ ಶಕ್ತಿ ಆಗುತ್ತೆ. ಆರು ಪರ್ಸೆಂಟ್ ಒಳಗೆ ನೀವೇನು ತೊಗೊಂಡಿದ್ದೀವಲ್ಲ, ನಾವೆಲ್ಲರೂ ಜೋಡಿ ಆಗೋಣ. ಇದಕ್ಕೊಂದು ಸಪ್ರೇಟ್ ಮೀಟಿಂಗ್ ಕರಿ.
ಭಾರತ್ ಮಾತಾ ಕಿ ಬೋಲೋ, ಭಾರತ್ ಮಾತಾ ಕಿ. ಕರ್ನಾಟಕ ರಾಜ್ಯ ಸಮಗಾರ ಹರಳಯ್ಯ ಸಂಘದ ವತಿಯಿಂದ ನಡೆದಿರುವಂತ ಈ ಸುವರ್ಣಸೌಧದ ಮುಂದೆ ನಡೆದಿರುವಂತ ಈ ಹೋರಾಟದ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವ ಆತ್ಮೀಯರು, ನಮ್ಗೆ ಬೇಕಾದಂತ ನಮ್ಮ ರಾಜ್ಯ ಸರ್ಕಾರದ ಮಂತ್ರಿಗಳಾದ ಶ್ರೀ ಆರ್ ಬಿ ತಿಮ್ಮಾಪುರ್ ಅವರೇ, ಅದೇ ರೀತಿ ಜೆ ಡಿ ಎಸ್ನ ಧುರೀಣರು, ರೈತ ಧುರೀಣರಾದ ಶ್ರೀ ಶಂಕರ್ ಮಾಡಲ್ಗಿ ಅವರೇ, ಹಾಗೂ ಇಲ್ಲಿ ನೆರೆದಿರುವಂತ ಎಲ್ಲ ಸಮಾಜದ ಹಿರಿಯರೇ, ತಾಯಂದಿರೇ, ಯುವ ಮಿತ್ರರೇ, ಇವತ್ತು ಸಮಗಾರ ಸಮಾಜದ ಮತ್ತೊಂದು ಹೋರಾಟ ಇಲ್ಲಿ ನಡೆದೈತಿ. ಸಮಗಾರ ಸಮಾಜದ ಹೋರಾಟ ಬಹಳ ಹಿಂದಿನಿಂದ ನಡ್ಕೊಂಡ್ ಬಂದೈತಿ. ಬಸವಣ್ಣಕ್ಕಿಂತ ಮೊದಲಿಂದನೂ ಹೋರಾಟ ನಡ್ಕೊಂಡ್ ಬಂದೈತಿ.
ಆ ಸಮಾಜದ ಹೋರಾಟ, ಆ ಸಮಾಜದ ನೋವನ್ನು ಕಂಡ ಅವತ್ತು ಬಸವಣ್ಣವರು ಜೊತೆ ಹರಳಯ್ಯನವ್ರನ್ನ, ಶರಣ ಹರಳಯ್ಯನವ್ರನ್ನ ಇವತ್ತು ದೇವಸ್ಥಾನದಲ್ಲಿ ನಾವೆಲ್ಲರನ್ನೂ ಇಟ್ಟು ನೋಡ್ತಾ ಇದ್ದೇವೆ. ಬಸವಣ್ಣ ಮಾಡಿದಂತ ಕೆಲಸ ಸಂಪೂರ್ಣ ಆಗ್ಲಿಲ್ಲ ಅನ್ನೋದಕ್ಕೆ ಇವತ್ತಿಗೂ ಕೂಡ ಸಮಾಜದಲ್ಲಿ ಓರೆ ಕೋರೆ ಮೇಲೆ ಕೆಳಗ ಅದು ಇನ್ನೂ ತನಕನೂ ಉಳ್ಕ ಉಳಿದು ಕುಂತೈತಿ. ಇಲ್ಲಿಕ್ರ ಬಸವಣ್ಣ ಆದಿಯಾಗಿ ಬಸವಾದಿ ಶರಣರು ಮಾಡಿದ ಕೆಲಸ ನಮ್ಮ ಸಮಾಜ ಮುಂದುವರ್ಸಿತ್ತಂದ್ರೆ ಇವತ್ತು ಸಮಾಜದಲ್ಲಿ ಮೇಲೆ ಕೆಳಗೆ ಅನ್ನುವಂಥದ್ದು ಇರ್ತಿದ್ದಿಲ್ಲ. ಎಲ್ಲಾ ಕಾಯಕಕ್ಕ ಗೌರವವನ್ನು ಕೊಟ್ಟವರು ಬಸವಣ್ಣವರು, ಬಸವಾದಿ ಶರಣರು ಎಲ್ಲಾ ಕಾಯಕಕ್ಕ. ಆ ರೀತಿ ಇವತ್ತು ಅವ್ರಿಗೆ ಶಕ್ತಿಯನ್ನ ತುಂಬುವಂತ ಕೆಲಸ ಮಾಡಿದ್ರು. ಇವತ್ತು ಅವರು ಮಾಡಿದ ಕೆಲಸದ ಕಾರಣಕ್ಕಾಗಿ ಇವತ್ತು ನಮ್ಮ ಸಂವಿಧಾನದ ಸಂಬಂಧ ಇವತ್ತು ಸಮಾಜದಲ್ಲಿ ಆರ್ಥಿಕವಾಗಿ ಆಗ್ಲಿ, ಶೈಕ್ಷ ಶೈಕ್ಷಣಿಕವಾಗಿ ಆಗ್ಲಿ, ಅಥವಾ ಸಾಮಾಜಿಕವಾಗಿ, ರಾಜಕೀಯ ರಾಜಕೀಯವಾಗಿ ಏನು ಸೌಲಭ್ಯಗಳು ಬಂತು, ಅದು ಕೆಲವೇ ತುಳಿತಕ್ಕೊಳಗಾದ ಕೆಲವು ಸಮಾಜಗಳಲ್ಲಿ ಹೆಚ್ಚು ಅವ್ರು ಸುಮಾರು ಮೂವತ್ತು ಮೂವತ್ತೈದು ವರ್ಷದಿಂದ ಅದು ಶುರುವಾಯ್ತು. ಕೆಲವೇ ಕೆಲವು ಸಮಾಜಗಳು ಇದಕ್ಕೆ ಹೆಚ್ಚು ಬೆನಿಫಿಟ್ ತಗೊಂಡಿದ್ದಾರೆ, ಉಳಿದವ್ರು ತಗೊಂಡಿಲ್ಲ ಅಂತ ಹೇಳಿ. ಹಂಗಾಗಿ ಒಳ ಮೀಸಲಾತಿಯ ಬೇಡಿಕೆ ಶುರು ಆಯ್ತು. ಆ ಒಳ ಮೀಸಲಾತಿ ಅಂದ್ರೆ ಏನು, ಇವತ್ತು ಎಸ್ ಸಿ ಸಮಾಜಕ್ಕಾಗಲಿ ಎಸ್ ಟಿ ಸಮಾಜಕ್ಕಾಗಲಿ ಏನು ರಿಸರ್ವೇಶನ್ ಕೊಟ್ಟೈತಿ, ಅದರಲ್ಲಿ ಎಸ್ ಸಿ ಸಮಾಜದಲ್ಲಿ ಬೇರೆ ಬೇರೆ ಸಮಾಜಕ್ಕೆ ಇದನ್ನ ಮೀಸಲಾತಿ ಕೊಡ್ರಿ. ಅದರಲ್ಲಿ ಅವಾಗ ಸದಾಶಿವ ಆಯೋಗವನ್ನು ನೇಮಕ ಮಾಡಿದ್ರು. ಆದ್ರ ಆ ಆಯೋಗಕ್ಕೆ ಒಂದು ಕಾರನ್ನು ಕೊಟ್ಟು ಅದಕ್ಕೆ ಅಧಿಕಾರಿಗಳನ್ನು ಒದಗಿಸಿಕೊಟ್ಟು ದುಡ್ಡನ್ನು ಕೊಡುವಂತ ಕೆಲಸ ಶ್ರೀ ಯಡಿಯೂರಪ್ಪನವರು, ಭಾರತೀಯ ಜನತಾ ಪಕ್ಷದ ಸರ್ಕಾರ ಯಡಿಯೂರಪ್ಪನವರು ಮಾಡಿದ್ರು. ಅದಾದ ನಂತರ ಸದಾಶಿವ ಆಯೋಗದ ವರದಿ ಬಂತು. ಸದಾಶಿವ ಆಯೋಗದ ವರದಿ ಬಂದಾಗ ಶ್ರೀ ಸಿದ್ದರಾಮಯ್ಯನವರು ಹೋದ ಸರ್ತಿ ಅವರು ಮುಖ್ಯಮಂತ್ರಿಗಳಾಗಿದ್ದರು ಅವ್ರು ಮತ್ತ. ಆದ್ರೆ ಐದು ವರ್ಷ ಸದಾಶಿವ ಆಯೋಗದ ಬಗ್ಗೆ ಬಹಳ ಚರ್ಚೆ ಆಗಲಿಲ್ಲ, ಅದ್ರ ಬಗ್ಗೆ ಏನೋ ನಿರ್ಧಾರ ಕೊಡೋ ಆಗಲಿಲ್ಲ. ಎಸ್ ಟಿಗೆ ಎರಡು, ಎಸ್ ಹಾ ಹದಿನೈದು ಇದ್ದಂತ ಎಸ್ ಸಿ ಜಾತಿಯ ಎಲ್ಲ ನೂರ ಒಂದು ಜಾತಿಗಳಿಗೆ ಅದನ್ನ ಹದಿನೇಳು ಪರ್ಸೆಂಟ್ ಮಾಡುವಂತ ಮಾಡಿ ಮಾಡುವಂಗ ಮಾಡಿ ಏಳು ಪರ್ಸೆಂಟ್ ಮಾಡಿ ರಿಸರ್ವೇಶನ್ ಪರ್ಸೆಂಟೇಜ್ ಅನ್ನ ಹೆಚ್ಚು ಮಾಡಿದ್ರು. ಅದ್ರ ಜೊತೆ ಲೆಫ್ಟು ಮತ್ತು ರೈಟು ಮತ್ತು ಅತಿ ಹಿಂದುಳಿದ ಸಮಾಜಗಳು ಏನು ನಮ್ಮಲ್ಲಿ ನಮ್ಮ ಕರ್ನಾಟಕದಲ್ಲಿ ಕೆಲವು ಸಮಾಜಗಳು ಕೇವಲ ಐವತ್ತು ಸಂಖ್ಯೆ ಐತಿ, ಕೇವಲ ಅರವತ್ತು ಸಂಖ್ಯೆ, ಕೇವಲ ನೂರು, ಕೇವಲ ಎರಡ್ನೂರು, ಮುನ್ನೂರು ಈ ಟೈಪ್ ಇರುವಂತ ಎಸ್ ಸಿ ಸಮಾಜಗಳದಾವ. ಅವರು ನೌಕರಿ, ಸರ್ಕಾರಿ ನೌಕರಿ ತಗೊಳ್ಳೋದಿರ್ಲಿ, ಸಾಲಿಗೂ ಕೂಡ ಹೋಗದಂತ ಎಷ್ಟೋ ಎಸ್ ಸಿ ಸಮಾಜಗಳದಾವ. ಆ ಸಮಾಜಗಳಿಗೆ ಸಂಬಂಧ ಒಂದು ಸಪರೇಟ್ ಒಂದು ಪರ್ಸೆಂಟ್ ಮೀಸಲಾತಿಯನ್ನು ಕೊಟ್ಟರು.
ನಮ್ಮ ಸಹೋದರರಾದಂಥ ಸಮಗಾರ ಬಂಧುಗಳಾದಂಥ ಎಲ್ಲ ವೇದಿಕೆ ಮೇಲೆ ಆಸೀನರಾದ ಎಲ್ಲ ನಾಯಕರೇ, ಸಚಿವರಾದಂಥ ಸನ್ಮಾನ್ಯ ಶ್ರೀ ಆರ್ ಬಿ ತಿಮ್ಮಾಪುರ್ ಸರ್ ಅವರೇ, ತೇರದಾಳ ಸೌದೆ ಅವರೇ, ಮುಖಂಡರು ಯುವ ನಾಯಕರಾದಂಥ ಮಾಡ ಶಂಕರಣ್ಣ ಮಾಡಲ್ಗಿ ಅವರೇ ಮತ್ತು ಇನ್ನುಳಿದ ಎಲ್ಲ ನಮ್ಮ ಸಮಾಜದ ಹಿರಿಯರೇ, ಯುವಕರೇ, ಪತ್ರಿಕಾ ಮಾಧ್ಯಮ ಮಿತ್ರರೇ, ಎಲ್ಲರಿಗೂ ಕೂಡ ನಮಸ್ಕರಿಸಿ, ಈಗಾಗಲೇ ಮೂವತ್ತು ನಲವತ್ತು ವರ್ಷಗಳಿಂದ ಈ ನಮ್ಮ ಸಮಾಜ ಹೋರಾಟ ಮಾಡ್ಕೋತ ಮೀಸಲಾತಿ ಸಲುವಾಗಿ ಹೋರಾಟವನ್ನು ಮಾಡ್ಕೊಂಡ ಬಂದಿದ್ದೀರಿ. ಈಗ ಅದು ಮೊನ್ನೆ ಹೋದ ಚ ಚಳಿಗಾಲ ಅಧಿವೇಶನದಾಗೂ ಕೂಡ ಒಂದು ಇಲ್ಲಿ ನಾವು ದೊಡ್ಡ ಹೋರಾಟವನ್ನು ಮಾಡಿದೆವು. ಆಗ ಎಲ್ಲರೂ ಕೂಡ ಬೆಂಬಲವನ್ನು ಕೊಟ್ಟಿದ್ರಿ. ಆಗ ತಿಮ್ಮಾಪುರ ಸಾಹೇಬರು ಬಂದಿದ್ರು ವೇದಿಕೆ ಮೇಲೆ. ಬಂದ ಸಮಾಜ ಕಲ್ಯಾಣ ಸಚಿವರು ಮಹಾದೇವಪ್ಪ ಸಾಹೇಬರು ಇದ್ದರು, ಮುನಿಯಪ್ಪ ಸಾಹೇಬರು ಇದ್ದರು, ಸತೀಶನ ಜಾರಕಿಹೊಳಿ ಅವರು ಇದ್ದರು, ಎಲ್ಲ ಅನೇಕ ಪಕ್ಷದಿಂದ ಬಂದಂಥ ಎಲ್ಲ ಶಾಸಕರು, ಹಿರಿಯರು ಎಲ್ಲರೂ ಇದ್ದರು. ಆಗ ಒಳ ಮೀಸಲಾತಿ ಜಾರಿ ಮಾಡ್ತೇವತ್ತಿಂದ ಹೇಳಿಕೆಯನ್ನು ಕೊಟ್ಟು ಹೋದರು. ಆದ್ರೆ ಆಗಲಿಲ್ಲ. ಮುಂದೆ ಮತ್ತೆ ನಾವು ಆಗಸ್ಟ್ ಒಂದನೇ ತಾರೀಕು ದೊಡ್ಡ ಹೋರಾಟವನ್ನು ಇಲ್ಲಿ ಡಿ ಸಿ ಆಫೀಸ್ ಮುತ್ತಿ.
ನಮ್ಮ
ಸರ್, ಈ ಕಡೆ ಒಂದ್ ಸ್ವಲ್ಪ ನೋಡಿ.
ವಿಧಾನ ಪರಿಷತ್ತಿನ ವಿರೋಧ ಪಕ್ಷದ ನಾಯಕರಾಗಿರ್ತಕ್ಕಂಥ ವಿಧಾನ ಪರಿಷತ್ತಿನ ವಿರೋಧ ಪಕ್ಷದ ನಾಯಕರಾಗಿರ್ತಕ್ಕಂಥ ಚಲವಾದಿ ನಾರಾಯಣ ಸ್ವಾಮಿ ಅವರಿಗೆ ಈ ಒಂದು ಕಾರ್ಯಕ್ರಮಕ್ಕೆ ಅವರನ್ನ ಸ್ವಾಗತಿಸುತ್ತಾ ಅವರಿಗೆ ಹೂಗುಚ್ಛವನ್ನ ರಾಜ್ಯಾಧ್ಯಕ್ಷರು ನೀಡುವ ಮೂಲಕ ಅವರನ್ನ ಸ್ವಾಗತಿಸ್ಬೇಕಂತ ಹೇಳಿ ಅವ್ರಲ್ಲಿ ವಿನಂತಿ ಮಾಡ್ಕೋತೇನೆ.
ಮಾಡ್ಯಾರ ತೋರಿ, ಮಾಡ್ಯಾರ ಮಾಡ್ಯಾರ.
ಹಾ, ಈಗ ನಮ್ಮ ರಾಜ್ಯಾಧ್ಯಕ್ಷರಿಂದ ವಿಧಾನ ಪರಿಷತ್ ವಿರೋಧ ಪಕ್ಷದ ನಾಯಕರಾಗಿರ್ತಕ್ಕಂಥ ಚಲವಾದಿ ನಾರಾಯಣ ಸ್ವಾಮಿ ಅವರಿಗೆ ಮನವಿಯನ್ನ ಅರ್ಪಿಸ್ಬೇಕಂತೇಳಿ ಅವರಲ್ಲಿ ವಿನಂತಿ ಮಾಡ್ಕೋತೇನೆ. ಜೈ ಸಮಗಾರ. ನಿಮ್ಮ ಕೂಗು ಅವರಿಗೆ ವಿಧಾನ ಪರಿಷತ್ನೊಳಗ ಧ್ವನಿ ಆಗ್ಬೇಕು. ಜೈ ಸಮಗಾರ.
ನಮ್ಮ ಸಮಗಾರ ಸಮಾಜದ ಕೆಲವೊಂದು ಬೇಡಿಕೆಗಳಿದ್ದಾವೆ, ಅದ್ರ ಬಗ್ಗೆ ನಾನು ಓದಿ ಹೇಳ್ತಾ ಇದ್ದೇನೆ ಸರ್. ಪ್ಲೀಸ್. ಕರ್ನಾಟಕ ರಾಜ್ಯ ಸಮಗಾರ ಚಮ್ಮಾರ ಹರಳಯ್ಯ ಸಂಘ ರಿಜಿಸ್ಟರ್ಡ್ ನಾಗರಬಾವಿ, ಬೆಂಗಳೂರು. ದಿನಾಂಕ ಹತ್ತು ಹನ್ನೆರಡು ಇಪ್ಪತ್ತೈದರಂದು ಬುಧವಾರ ಬೆಳಗಾವಿ ಸುವರ್ಣಸೌಧ ಬೆಳಗಾವಿ ಸುವರ್ಣಸೌಧ ಮುಂಭಾಗದಲ್ಲಿ ಚಳಿಗಾಲದ ಅಧಿವೇಶನದ ಸಮಯದಲ್ಲಿ ದಿನಾಂಕ ಹತ್ತು ಹನ್ನೆರಡು ಇಪ್ಪತ್ತೈದರಂದು ಬುಧವಾರ ಮುಂಜಾನೆ ಹತ್ತು ಮೂವತ್ತು ಗಂಟೆಗೆ ನಮ್ಮ ಸಮಗಾರ ಸಮುದಾಯದ ಹಕ್ಕುಗಳು ಸಂರಕ್ಷಣೆಗೆ ಹಾಗೂ ದೀರ್ಘಕಾಲದ ಬೇಡಿಕೆಗಳ ಪರಿಹಾರಕ್ಕಾಗಿ ಸುವರ್ಣಸೌಧದ ಬೆಳಗಾವಿ ಸುವರ್ಣಸೌಧ ಮುಂಭಾಗದಲ್ಲಿ ಶಾಂತಿಯುತ ಪ್ರತಿಭಟನೆ ಹಾಗೂ ಸಮಗಾರ ಜನಾಂಗ ಜನಾಂಗದ ಹಕ್ಕು ಒತ್ತಾಯ ಈ ಕೆಳಗಿನಂತೆ ವಿವಿಧ ಬೇಡಿಕೆಗಳು ಸಂಗ್ರಹಿಸಿ ನಮಗೆ ಮನವಿಯನ್ನು ಅರ್ಪಿಸ್ತಾ ಇದ್ದೇವೆ. ದಯವಿಟ್ಟು ಈ ಮನವಿಯನ್ನು ಸ್ವೀಕರಿಸಿ ಈ ನಮಗೆ ತಾವು ನ್ಯಾಯ ಒದಗಿಸಿಕೊಡಬೇಕಾಗಿ ವಿನಂತಿ ಮನವಿ ವಿನಂತಿ ಮಾಡ್ತಾರೆ ಸರ್. ತಾವುಗಳು ಸಭೆಯನ್ನು ಉದ್ದೇಶಿಸಿ ಒಂದು ನಾಲ್ಕು ಮಾತಾಡಬೇಕಾಗಿ ವಿನಂತಿ.
ಎಲ್ಲ ಕೂತ್ಕೊಳ್ಳಿ. ಕರ್ನಾಟಕ ರಾಜ್ಯ ಸಮಗಾರ ಚಮ್ಮಾರ ಹರಳಯ್ಯ ಸಂಘ ಎಲ್ಲ ಪದಾಧಿಕಾರಿಗಳೇ, ಸಹೋದರಿ ಬೆಳಗ್ಗೆನೆ ನನಗೆ ಹೇಳಿದ್ರು, ನಮ್ಮ ಸಮಸ್ಯೆಗಳು ಬಹಳಷ್ಟಿವೆ, ತಾವು ದಯಮಾಡಿ ಬರಬೇಕು, ನಮ್ಮ ಸಮಸ್ಯೆಗಳನ್ನ ಆಲಿಸಬೇಕು, ಈ ಸರ್ಕಾರದ ಗಮನ ಸೆಳೆದು ಸರ್ಕಾರದಲ್ಲಿ ನಮಗಿರ್ತಕ್ಕಂಥ ತೊಂದರೆಗಳು ನ್ಯೂನ್ಯತೆಗಳನ್ನ ಸರಿಪಡಿಸಲಿಕ್ಕೆ ತಾವು ಸಹಕಾರ ಕೊಡಬೇಕು ಅಂತ ಕೇಳಿದ್ರಿ. ಅದೇ ರೀತಿ ತಾವು ಇಲ್ಲಿ ಸೇರಿದ್ದೀರಿ. ಇದು ಪ್ರತಿ ವರ್ಷ ನೀವು ಸೇರ್ತಾ ಇದ್ದೀರಿ, ನನಗೆ ಗೊತ್ತಿದೆ. ಪ್ರತಿ ವರ್ಷ ಬೆಳಗಾವಿಯಲ್ಲಿ ಸದನ ಸೇರಿ ಒಂದು ಹಬ್ಬ ಮಾಡ್ದಂಗೆ ಮಾಡ್ತದೆ, ನೀವು ಹಬ್ಬದಲ್ಲಿ ಭಾಗಿಯಾಗ್ತೀರಿ ಅಂತ ನಾನು ಅನ್ಕೊಳ್ಳೋದು. ಯಾಕೆ ಅಂತಂದ್ರೆ ಸಮಸ್ಯೆಗಳ ಪರಿಹಾರ ಆದ್ರೆ ಮೊದಲು ಮುಂದಿನ ವರ್ಷ ನೀವಿಲ್ಲಿ ಬರೋದಿಲ್ಲ. ಸಮಸ್ಯೆಗಳ ಪರಿಹಾರ ಮಾಡದೆ ಯಾವುದೇ ಸರ್ಕಾರ ಇರಲಿ, ನಾನು ಯಾವ ಸರ್ಕಾರ ಅಂತ ಹೇಳೋದಿಲ್ಲ, ಇವತ್ತಿದ್ದು ಇರ್ತಕ್ಕಂಥ ಸರ್ಕಾರ ಇರ್ಬೋದು, ಹಿಂದೆ ಇದ್ದ ಸರ್ಕಾರ ಇರ್ಬೋದು, ಮುಂದೆ ಬರ್ತಕ್ಕಂಥ ಸರ್ಕಾರ ಇರ್ಬೋದು, ಜನರ ಸಮಸ್ಯೆಗಳಿಗೆ ಸ್ಪಂದಿಸಿ ಕೆಲಸ ಮಾಡಲಿಲ್ಲ ಅಂದ್ರೆ ಅದು ಸರ್ಕಾರ ಆಗೋದಿಲ್ಲ. ಪದೇ ಪದೇ ವರ್ಷಕ್ಕೊಮ್ಮೆ ಈ ರೀತಿ ನೀವು ಸಮಸ್ಯೆಗಳನ್ನು ಹಿಡ್ಕೊಂಡು ಬೆಳಗಾವಿಯಲ್ಲಿ ಕೂತ್ಕೊಳ್ಳೋದು ಇದು ಸರಿಯಲ್ಲ. ಇವತ್ತು ಈ ಉತ್ತರ ಕರ್ನಾಟಕದ ಸಮಸ್ಯೆಗಳು ಬೇಕಾದಷ್ಟಿದೆ ಅನ್ನೋ ಕಾರಣಕ್ಕೆ ಸುವರ್ಣಸೌಧವನ್ನ ಬೆಳಗಾವಿಯಲ್ಲಿ ಕಟ್ಟಿ ಚಳಿಗಾಲದ ಅಧಿವೇಶನವನ್ನ ಇಲ್ಲಿ ಮಾಡಿ, ಅದು ರೈತರ ಸಮಸ್ಯೆ ಇರಬಹುದು, ದಲಿತ ಸಮುದಾಯಗಳ ಸಮಸ್ಯೆ ಇರಬಹುದು, ಹಿಂದುಳಿದವರ ಸಮಸ್ಯೆಗಳಿರ್ಬೋದು, ಅದರಲ್ಲಿ ಎಲ್ಲರ ಸಮಸ್ಯೆಗಳು ತಮ್ಮದು ಸೇರಿದ ಹಾಗೆ ಎಷ್ಟು ಸಮಸ್ಯೆಗಳು ಬಿಗಡಾಯಿಸಿದೆ ಈ ಪ್ರಾಂತ್ಯದಲ್ಲಿ ಅಂದ್ರೆ, ಬೆಂಗಳೂರಿನಲ್ಲಿ ಅಧಿವೇಶನ ನಡೆಯುವಾಗ ಎರಡು ಮೂರು ಸಂಘಟನೆಗಳು ಕೂಡ ಅಲ್ಲಿ ಧರಣಿ ಆಗಲಿ ಈ ಸರಿ ಈ ರೀತಿಯ ಸಭೆ ಆಗಲಿ ಸೇರೋದಿಲ್ಲ. ಯಾಕೆ ಅಂತಂದ್ರೆ ಬೆಂಗಳೂರು ಬಹುದೂರ ಇಲ್ಲಿಗೆ, ನೀವು ಪ್ರತಿ ಸಾರಿ ಬಂದು ಅಲ್ಲಿ ಸಮಸ್ಯೆಯನ್ನು ಹೇಳಲಿಕ್ಕೆ ಆಗೋದಿಲ್ಲ. ನೀವು ಬರ್ಬೋದು, ಐದು ಜನ ಹತ್ತು ಜನ ಬರ್ಬೋದು ಅಷ್ಟೇ. ಆದ್ರೆ ನಾನು ನೋಡಿದೆ ನಿನ್ನೆ, ನಿನ್ನೆಗೆ ಎಂಬತ್ತ ಮೊನ್ನೆಗೆ ಎಂಬತ್ತಾರು ಸಂಘಟನೆಗಳು ತಮ್ಮ ಸಮಸ್ಯೆಗಳಿಗಾಗಿ ನಾವು ಇಲ್ಲಿ ಸಭೆ ಮಾಡಬೇಕು ಅಂತೇಳಿ ನೋಂದಾವಣೆ ಮಾಡ್ಕೊಂಡಿದ್ದಾರೆ. ಅಂದಮೇಲೆ ಎಷ್ಟು ದೊಡ್ಡ ದೊಡ್ಡ ಸಮಸ್ಯೆಗಳು ಆ ಜನರಿಗಿದೆ. ಇದನ್ನ ಸರ್ಕಾರಗಳು ಆ ಸಂದರ್ಭಕ್ಕೆ ಸರಿಯಾಗಿ ಅವರಿಗೆ ಉತ್ತರ ಕೊಡಬೇಕು ಅಂತಂತಂದ್ರೆ ಸಮಸ್ಯೆಗಳು ಪರಿಹಾರ ಆಗ್ಬೇಕು. ಈ ಸಾರಿ ಎಂಬತ್ತಾರು ಆದವು, ಮುಂದಿನ ಸಾರಿ ನೂರ ಆರು ಆಗ್ಲಿ ಅಂತೇಳಿ ಒಂದು ಸರ್ಕಾರ ಕಾಯಬಾರದು. ಆ ಕಾರಣದಿಂದ ಮನವಿಯನ್ನು ನಾನು ಸ್ವೀಕಾರ ಮಾಡಿದ್ದೇನೆ. ನಾನೀಗ ಹೋಗಿ ನಾನು ಯಾರ ಜೊತೆಯಲ್ಲಿ ಇದರಿಗೆ ಸಮಸ್ಯೆಗಳಿಗೆ ಪರಿಹಾರ ಕೊಡಬೇಕು ಅಂತೇಳಿ ಮಾತನಾಡ್ಬೋದು, ಅದನ್ನು ಮಾತನಾಡ್ತೇನೆ. ಅಥವಾ ಸದನದಲ್ಲೂ ಸದ್ದು ಮಾಡ್ತಕ್ಕಂಥ ಕೆಲಸವನ್ನ ನಾನು ಮಾಡ್ತೇನೆ. ಸರ್ಕಾರ ಇದಕ್ಕೆ ಕಿವಿಗೊಟ್ಟು ಕೇಳಿ ನಿಮ್ಮ ಸಮಸ್ಯೆಗಳನ್ನ ಪರಿಹಾರ ಮಾಡಿದ್ರೆ ನಾನು ಕೂಡ ನಿಮ್ಮ ಪರವಾಗಿ ನಿಮ್ಮ ಮೂಲಕ ಈ ಸರ್ಕಾರಕ್ಕೆ ಕೃತಜ್ಞತೆಗಳನ್ನ ನಾನೇ ಸಲ್ಲಿಸ್ಬಿಡ್ತೇನೆ. ಒಂದು ಸಮಯ ಮಾಡಲಿಲ್ಲ ಅಂದ್ರೆ ನೀವು ಯಾವ ರೀತಿ ಧಿಕ್ಕಾರ ಆಗ್ತೀರೋ ನಿಮ್ಮ ಜೊತೆಯಲ್ಲಿ ಸೇರಿ ನಾನು ಧಿಕ್ಕಾರ ಆಗ್ತೇನೆ. ಇಷ್ಟು ಹೋರಾಟವನ್ನ ನಿಮ್ಮ ಜೊತೆಯಲ್ಲಿ ಸೇರಿ ನಾನು ಮಾಡ್ತೇನೆ ಅಂತಕ್ಕಂಥ ಮಾತನ್ನು ಹೇಳಿ ನನ್ನನ್ನು ಕರೆಸಿ ಮನವಿಯನ್ನು ಕೊಡಬೇಕು ಅಂತ ಹೇಳಿ ತೀರ್ಮಾನ ಮಾಡಿದೆ. ನಿಮಗೆ ವಂದನೆಗಳನ್ನು ತಿಳಿಸಿ ಮಾತುಗಳಿಗೆ ಮುಕ್ತಾಯ ಮಾಡ್ತೇನೆ. ನಮಸ್ಕಾರ. ಸಮಗಾರ ಚಮ್ಮಾರ ಹರಳಯ್ಯ ಸಂಘಟನೆಯವರು ಅನೇಕ ಬೇಡಿಕೆಗಳನ್ನು ಇಟ್ಟು ಇಲ್ಲಿ ಹೋರಾಟ ಮಾಡ್ತಿದ್ದಾರೆ. ಸರ್ಕಾರಕ್ಕೆ ನಾವು ಅವರ ಸಮಸ್ಯೆಗಳನ್ನು ತಲುಪಿಸ್ತಕ್ಕಂಥ ಕೆಲಸವನ್ನು ನನಗೆ ನನ್ನ ಮೂಲಕ ಮಾಡಬೇಕು ಅಂತಕ್ಕಂಥ ಉದ್ದೇಶ ಇದೆ. ಆ ಕಾರಣಕ್ಕೆ ವಿರೋಧ ಪಕ್ಷದ ನಾಯಕನಾಗಿಯೂ ಕೂಡ ನನ್ನ ಜವಾಬ್ದಾರಿ ಇದೆ. ಜನ ಸಂಕಷ್ಟದಲ್ಲಿರತಕ್ಕಂಥವರಿಗೆ ನ್ಯಾಯ ಕೊಡಿಸ್ತಕ್ಕಂಥದ್ದು ನನ್ನ ಧರ್ಮ. ಆ ಕಾರಣಕ್ಕೆ ನಾನು ಕರೆದಾಗ ನಾನು ಬಂದಿದ್ದೇನೆ, ಮನವಿಯನ್ನು ಸ್ವೀಕಾರ ಮಾಡಿದ್ದೇನೆ. ಅವರು ಹೇಳಿರ್ತಕ್ಕಂಥ ಹಲವು ವಿಚಾರಗಳನ್ನು ಸರ್ಕಾರದ ಗಮನಕ್ಕೆ ತಂದು ಅವರಿಗೆ ನ್ಯಾಯ ಕೊಡಿಸ್ತಕ್ಕಂಥ ಪ್ರಯತ್ನವನ್ನು ನಾನು ಮಾಡ್ತೇನೆ.
ನೀವು ಅದೇ ಅಭಿವೃದ್ಧಿ ನಿಗಮ ಸ್ಟಾರ್ಟ್ ಮಾಡಬೇಕು ಅಂತ ಕೇಳ್ಕೊಂಡಿದ್ದಾರೆ. ಎರಡು ನಿಗಮಗಳಿವೆ. ಅದರಲ್ಲಿ ಈ ಹೆಸರಿನಲ್ಲಿ ಚಮ್ಮಾರ ಅಥವಾ ಸಮಗಾರ ಅಂತಕ್ಕಂಥ ಹೆಸರಿನಲ್ಲಿ ಒಂದು ನಮಗೆ ಆ ಹೆಸರನ್ನ ಬದಲಾಯಿಸ್ಕೊಡಿ ಅಂತ ಕೇಳಿದ್ದಾರೆ. ಇದನ್ನ ಸರ್ಕಾರದ ಗಮನಕ್ಕೆ ತರ್ತೇವೆ. ಇನ್ನು ಶಾಲೆ ತೆರಿಬೇಕು ಅಂತೇಳಿ ಅವರು ಏನೋ ಜಮೀನನ್ನು ತೆಗೆದುಕೊಂಡಿದ್ದಾರೆ. ಅದು ಇಪ್ಪತ್ತು ಗುಂಟೆ ಇದೆ. ಆ ಇಪ್ಪತ್ತು ಗುಂಟೆಯಲ್ಲಿ ಶಾಲೆ ತೆರೆಯಲಿಕ್ಕೆ ಇವತ್ತಿನ ಕಾನೂನು ಪ್ರಕಾರ ಸಾಧ್ಯ ಇಲ್ಲ. ಅದರಿಂದಾಗಿ ಅವರು ಯಾರು ಓದಲಿಕ್ಕೆ ಬೆಂಗಳೂರಿಗೆ ಬರ್ತಾರೆ ಅವರು ವಾಸ್ತವ್ಯಕ್ಕೆ ಜಾಗ ಮತ್ತು ಬೇರೆ ಬೇರೆ ಕೇಂದ್ರಗಳನ್ನ ಮಾಡಲಿಕ್ಕೆ ನಮಗೆ ಅವಕಾಶ ಕೊಡಿಸಿ ಅಂತಿದೆ. ನಾನು ಅದನ್ನು ಕಮಿಷನರ್ ಜೊತೆಯಲ್ಲಿ ಬಿ ಡಿ ಎನಲ್ಲಿ ಮಾತಾಡಿ ಅದನ್ನು ಮಾಡಿಸ್ಕೊಡ್ತೇನೆ ಅಂತ ಹೇಳಿದೆ. ಧನ್ಯವಾದ.